ಪ್ರಕೃತಿಯ ಮಡಿಲಿನ ಅತಿ ಕಿರಿದಾದ ಜಾಗದಲ್ಲಿ ಸುಂದರವಾದ ಗೋಪಾಲಕೃಷ್ಣ ಬಾಲಾಲಯ ಪ್ರತಿಷ್ಠೆಗೊಂಡಿದ್ದು, ಕೃಷ್ಣ ಎಲ್ಲದಕ್ಕೂ ಅವನದ್ದೇ ರೀತಿಯಲ್ಲಿ ಉತ್ತರ ಕೊಡುವ ಸಾಮರ್ಥ್ಯವನ್ನ ಹೊಂದಿದ್ದು, ಕಮಿಟಿ 3 ವರ್ಷಗಳ ಸಮಯ ನಿರ್ಧಾರ ಮಾಡಿದ್ರು. ಊರಿನ ಎಲ್ಲಾ ಭಕ್ತರ ಪಾಲ್ಗೊಳ್ಳುವಿಕೆಯಿಂದ ಶ್ರೀಕೃಷ್ಣ 2 ವರ್ಷದ ಅವಧಿಯಲ್ಲಿ ಅಲ್ಪವೂ ಲೋಪವಿಲ್ಲದೆ ಪೂರೈಸುವಂತೆ ಮಾಡ್ತಾನೆ ಎಂದು ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ನುಡಿದರು.
ಈ ಊರು ಪಣ್ಣಾಗ ಇಡೀ ಪುದರೆ ಅಂಚನೆ ಉಂಡು. ಇಂದು ಕೂಡಡ್ಕಲ ಅಂದೆ ಮುಳು ಭಗವಂತೆಲ ಭಕ್ತೆಲ ಕೂಡುನಂಚಿನ ಜಾಗೆಲ ಅಂದ ಐಕ್ ಕೂಡಡ್ಕ ಅಂದ್ ಇಡೀ ಪುದರಂದು ಯಾನ್ ತೆರಿಯೊನ್ಬೆ. ಬಹುಶಃ ಮಾತ ಆರ್ಥಿಕವಾದಲ ಪಾರಮಾರ್ಥಿಕವಾದಲ ಮಾತ ಕೂಡುದು ಮುಲ್ಪೊಂಜಿ ದೇವಲ್ಯ ನಿರ್ಮಾಣ ಆದಿ ಬಾಲಾಲಯ ಹಿಡಿದು ಮೂಲಾಲಯಗೂ ಆಯ್ನತು ಎಡ್ಡೆ ಸುಮೂರ್ತಡು ದೇವರಿಗೆ ಕುಳ್ಳೊಂದು ನಮ್ಮನ್ ಮಾತ ಅರಸಾಡು ಇತ್ತೇನೆ ಪಂಡೇರು ಒಂಜಿ 3 ವರ್ಷದ ಒಂಜಿ ವಾಯ್ದೆ ಬೋಡು ಒಂದು ಎಂಕ್ ತೋಜಿನ 3 ವರ್ಷ ಹಿಡ್ದು ಶೀಘ್ರವಾದ ಬೇಗ ಆವು ಯಾನ್ ತೆರಿಯೊಂಡೆ. 16 16 ಒಂಜಿ 24 ಲೆಕ್ಕಾಚಾರ ನಂಗೆ ಅವು ಕೂಡ್ದು ಬರಡು ಈ ಸಂದರ್ಭ ದೇವರ ಪ್ರಾರ್ಥನೆ ಮಂತೊಂದು ಮಲ್ಲ ಮನಸ್ಸು ಬೋಡ ಏನಾತೆ ದುಡ್ಡು ಮಾತಾಡಲು ಉಂಡು ಮಲ್ಲ ಮನಸ್ಸು ಮಾತ ಬೋಡು ನಮ್ಮಡ ಆತೆ ಬೊಕ್ಕೊಂಜಿ ಕುರ್ತಿಲ್ ಮನಸ್ಸು ಮಾತ ಪೋಡು ಎಡ್ಡೆ ಮನಸ್ಸು ಊದಿ ಪೋಡು ನಮ್ಮಡ ಅಪಕ ಪೊರ್ಲುದ ದೇವಲ್ಯ ಕಟ್ಟಿರ ನಂಗೆ ಸಾಧ್ಯತೆ ಆಪುಂಡು.
ಕೊಡ್ಲಮೊಗರಿನ ಪಲ್ಲೆದಡ್ಪುವಿನಲ್ಲಿ ಕೊಡ್ಲಮೊಗರು ಗ್ರಾಮ ಕ್ಷೇತ್ರದಲ್ಲಿ ಶ್ರೀ ಕೊಡ್ಲಮೊಗರು ಶ್ರೀ ಗೋಪಾಲಕೃಷ್ಣ ದೇವರ ಬಾಲಾಲಯ ಪ್ರತಿಷ್ಠೆ ಕಾರ್ಯಕ್ರಮದಲ್ಲಿ ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನವನ್ನ ನೀಡಿದರು.
ಬದುಕಡು ಮೂಜಿಸ್ತಾರ ಉಂಡಿಗೆ ಒಂಜಿ ಪುಟ್ಟು ಬೊಕೊಂಜಿ ಮುಗಿತಾಲ ಅಂದೆ ಪುಟ್ಟು ಇನಿಪಿನವು ಸರಸ ಅಂದ ಐಕ್ ಪುದರ್ ಪುಟ್ಟುಗು ಸರಸ ಅಂದ್ ಸರಸವಿಲ್ಲದೆ ಉತ್ಪತ್ತಿ ಆಗೋದು ಒಂದರ್ಥ. ಅಣ್ಣ ಮುಗಿತಾಲ ದುಃಖಕರ ಅಂದರ್ಥ. ಅಣ್ಣ ನಟು ಜೀವನ ಉಂಡರ್ಥ ಅವು ಸಮರಸ ಅಂದ ಐಕ್ ಪುದರ್. ಆ ಸಮರಸದ ಕೂಟ ನಮ್ಮ ಮಾತ ಬಗ್ಗೆರೆ ಕಲ್ತಂದಾಂಡ ಪೊರ್ಲದ ಸಮಾಜ ಕಟ್ಟರೆ ನಂಗೆ ಸಾಧ್ಯತೆ ಉಂಟು. ಸಮಾಜ ಕಟ್ಟುಂಡು ಏನ್ಪಂಡ ನಂಗೆ ಫೌಂಡೇಶನ್ ಓನ್ ಕೇಂದ್ರ ಧರ್ಮ ಎನ್ಪಿ ನಾವು ಧರ್ಮ ಅನುಷ್ಠಾನಕ್ಕೂ ಜಾಗೆ ಓನ್ ಕೇಂದ್ರ ಧಾರ್ಮಿಕ ಶ್ರದ್ಧಾ ಕೇಂದ್ರ. ನೀನು ಒರಿತೊಂದು ಪೋಪುನ ಬುಳೆಪೊಂದು ಪೋಪುನ ಜವಾಬ್ದಾರಿ ನಮ್ಮ ಮಿತ್ತು ಉಂಡು ಒಂದು ಪಂಡೊಂದು ಸುಖ ದುಃಖ ಏನಿಪಿನ ಸಾಮಾನ್ಯವಾದ ಮನುಷ್ಯಗಿತ್ತನ ಸುಖಸ್ಯ ನಂತರಂ ದುಃಖಂ ದುಃಖಸ್ಯ ನಂತರಂ ಸುಖಂ ಅಂಡ ಚಕ್ರವರ್ತ ಪರಿವರ್ತಂತೆ ಸುಖಾನಿ ಚ ದುಃಖಾನಿ ಚ ಅಂದು ಪಾತ್ರ ಉಂಡು. ಅವು ತಿರುಗು ಒಂದು ಪುಣೆ ಸುಖ ಇತ್ತನವೇ ಅವಳು ಉಂತುಜಿಗೆ ದುಃಖ ಬರ್ಪುಣ ದುಃಖ ಸುಖ ಬರ್ಪುಣ ಅವು ತಿರುಗು ಒಂದು ಪುಣೆ ಚಕ್ರದ ಲೆಕ್ಕ ಅಂದ ಎಕ್ ಪಣ್ಪೇರೆ. ಅಂಚಾದೆ ಈ ನಮ್ಮ ಬದುಕಿ ನಿಂಪಿನ ಆ ಚಕ್ರ ನಮ್ಮ ತಿಕ್ಕೊಂದು ಒಂಜೆಗರಿಟ್ಟು ಒರಿಯಂದೆ ಅನುಭವಿತೊಂದು ನಮ್ಮ ಬದುಕೋಡು.
ಬ್ರಹ್ಮಶ್ರೀ ವೇದಮೂರ್ತಿ ವರ್ಕಾಡಿ ದಿನೇಶ್ ಕೃಷ್ಣತಂತ್ರಿ ನೇತೃತ್ವದಲ್ಲಿ ಪ್ರತಿಷ್ಠೆ ನಡೆಯಿತು.
ಕನಂತೂರು ವೈದ್ಯನಾಥ ಕ್ಷೇತ್ರದ ಆಡಳಿತ ಮೊಕ್ತೇಸರ ದೇವಿಪ್ರಸಾದ್ ಪೊಯ್ಯತಾಯ, ಅರ್ಚಕ ವಿಷ್ಣುಪ್ರಸಾದ್ ಭಟ್, ಸತೀಶ್ ಅಲ್ವಾ ಮಡ್ಡಬೀಡು, ಸೋಮನಾಥ ಕಾರಂತ, ಶ್ರೀ ಗೋಪಾಲಕೃಷ್ಣ ದೇವರ ರಕ್ಷಾ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಊರ ಪರವೂರ ಹತ್ತೂರ ಸಮಸ್ತರರು, ಪಾತೂರು ಬೀಡು ಕುಶಾಲಕುಮಾರ ಪಾತೂರಾಯ ಕೊಡ್ಲಮೊಗರು, ಕೊಂಡೇವೂರು ಅನಂತ ಪದ್ಮನಾಭ ದೇವಸ್ಥಾನದ ಆಡಳಿತ ಮೊಕ್ತೇಸರ ಐತಪ್ಪ ಶೆಟ್ಟಿ ದೇವಂದ ಪಡಪು, ನಾರಾಯಣ ಕೊನಾಜೆ ಸೇರಿದಂತೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು. ಸುಧಾಕರ ಕೆ ನಿರೂಪಿಸಿದ್ರು. ಶಶಿಕಿರಣ್ ಭಟ್ ವಂದಿಸಿದ್ರು.
ಮನಸ್ಸಿಗೆ ಪೋಟಿ ಅನಗಲ ಎಂಗ್ಲು ಗುರುಜಿನಾಡೆಬೋದು ಕಾರ ಮೊದಲು ಗುಳುವಂತ ದಾಳ ಪೊಡಿ ಪೊಡ್ಚಿ ಧೈರ್ಯಡು ಪೊಲೆ ಬೇಲೆ ಪೂರ್ಣ ಆಪುಂಡು ದಾಳ ಬಂಗ ಆಪುಜಿ ಎಂಗ್ಲು ಧೈರ್ಯ ಮಂಡಲ ಗಡಪುರು ಅಂತಾರೆ. ಅಂಜನೆ ಮಸ್ತ್ ಸರ್ತಿ ಎಂಗ್ಲಿಗೆ ಆರ್ಥಿಕವಾಯಿನ ಬಂಗಾನಗಲ ಎಂಗ್ಲು ಗುರುಜಿನಾಡೆಬೋದು ಗುರುಜಿಗೆ ಮಸ್ತ್ ಮಸ್ತ್ ಗಿರಿಗಿರಿ ಮಂತದೆ ಎಂಗ್ಲಿಗೆ ಆ ದೇವಸ್ಥಾನಗೂ ಮಸ್ತ್ ಸಹಾಯ ಮಾಡ್ತಿದ್ದಾರೆ. ಅವು ವರ್ಕಾಡಿ ಗ್ರಾಮಡಿತನ ದೇವಸ್ಥಾನ ಅನ್ಲ ಐನು ತೂ ಅಂದೆ ಮಸ್ತ್ ಸತ್ಯ ಆಡಿ ಬರ್ತದೆ. ಜೀರ್ಣೋದ್ಧಾರ ಕಮಿಟಿ ಶುರುವಾಯಿನವು ಬ್ರಹ್ಮಕಲಶ ಮುಟ್ಟಲ ಎಂಗ್ಳನೊಟ್ಟಿಗೆ ಸದಾ ಇತ್ತದು. ಆ ದೇವಸ್ಥಾನದ ನಿರ್ಮಾಣವು ಒಡ್ಡ ಎಡ್ಡೆ ಒಂಜಿ ಪಾಲ್ಗೋರ್ನಾರು ನಮ್ಮ ಯತಿವರಿಯರು.
ಇನಿ ಸ್ವಾಮೀಜಿನ ಆಗಮನ ವಿಶೇಷವಾದ ಇಡೆ ಆತಂಡ ಅವು ನಮ್ಮ ಭಾಗ್ಯ. ಇನಿ ಆ ದೇವರ ಮೂಲ ಶಾಶ್ವತವಾದ ಪ್ರತಿಷ್ಠಾಪನೆ ಆದ ಭಕ್ತರನ್ನು ಬೆಳಗಾವೊಂದು ಕ್ಷೇತ್ರಗಳ ಬೆಳಗಾವೊಂದು ಪಟ್
ಈ ಊರ್ದಕ್ಲು ಮಾತಿರಲ್ಲ ಪ್ರತಿ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರದ ಭಾಗವೇನಕ್ಲು, ಪ್ರತಿಯೊಂಜಿ ಬ್ರಹ್ಮಕಲಶನ ತೂಯಿನಕ್ಲು, ಬಾರಿ ಬಾರಿ ಮಲ್ಲ ಧರ್ಮ ನೇಮಲಿನ ಮಾತ ಪಾಲ್ಗೊಂಡನಕ್ಲು. ಅಂಡಲ ಏತ ಅನುಭವ ಇತ್ತಿನ ಅಂಡಲ ಒಂಜಿ ಸುರುತ ಒಂಜಿ ಪ್ರಾರಂಭ ಮಲ್ತೊಂದು ಐನು ದುಂಬು ಪೋಪುಣೆಂದು ಪನ್ನಂಡ ಅವು ಆ ದೇವರ ಐತ ಅನುಗ್ರಹ ಇಜ್ಜಿಂದಾಂಡ ಒವುಲ ಮಲ್ಪೆರೆ ಸಾಧ್ಯ ಐಕೆ ಪಂತನೆ ತೇನ ವಿನ ತೃಣಮಪಿನ ಚಲತಿ ದೇವೇರ್ನ ಒಂಜಿ ಅನುಗ್ರಹ ಇಜ್ಜಿಂದಾಂಡ ದೇವೇರ್ನ ಒಂಜಿ ಮನಸ್ಸು ಇಜ್ಜಿಂದಾಂಡ ಆ ಬೇಲೆ ದುಂಪು ಸಾಧ್ಯನೇ ಇಜ್ಜಿ ಏಪಗಲ ನರಮಾನಿ ಏತೇ ಮಲ್ಪಡು ಅಂಡಲ ಐಕೊಂಜಿ ದೇವೇರ್ನ ಶಕ್ತಿ ಬೋಡು.
ಸುಧಾಕರ್ ಪಂಡೇರಿ ದೇವಸ್ಥಾನಕ್ಕೆ ಪಿದಂಡಂಗ ಮಸ್ತ್ ಪೋಡಿಗೆ ಉಂಡೊಂದು ಅವು ನಿಜವಾದ ಸತ್ಯಲ ಅಂದು ಅಂಚನೆ ಆರು ಶುರು ಮನ್ಪನಗ ಐಕ್ ಪೋಡಿ ಪೊಡ್ಚಿ ಎಂಕ್ಲ ಉಲ್ಲ ಪಂಪನ ಒಂಜಿ ಆ ಶಬ್ದ ಎಲ್ಲ ಪಂತನೆ. ರಡ್ಡನೇದಾದ ಎಂಕ್ಲ ಕುಟುಂಬದ ನುಯೆ ಕೊಟ್ಲ ಮಗರು ಮಡ್ಡೋ ಬಿಟ್ಟು 4 ವರ್ಷ ದುಂಬು ಪ್ರಶ್ನೆ ಚಿಂತನೆ ಆನಾಗ ಆ ಪ್ರಶ್ನೆ ಚಿಂತನೆ ಎಲ್ಲ 700 ವರ್ಷ ದುಂಬು ಬುರ್ದು ಪೋಯಿನಂಚಿನ ಗೋಪಾಲಕೃಷ್ಣ ದೇವಸ್ಥಾನ ಉಂಡು. ದುಂಬದ ದಿನಟ್ IT ಸಕ್ರಿಯ ಪಾಲ್ ಪಡೆಯೋಡು ಪನ್ನದಂಜೆ ಪಂತನ ನೆನಪುಲ ಉಂಡು. ಅವೇ ರೀತಿ ಗೋಪಾಲಕೃಷ್ಣ ದೇವರನ್ನ ಪೂರ್ಣ ಆ ಒಂಜಿ ಜೀರ್ಣೋದ್ಧಾರಕ್ಕೆ ಸಕ್ರಿಯವಾದ ಎಂಕ್ಲ ಉಲ್ಲ ಎಂಕ್ಲ ಕುಟುಂಬದ ಪ್ರತಿಯೊಂದು ವೈಯಕ್ತಿಕವಾದ ನನಾತ್ ಕೊರ್ಪುನಂಜಿ ಆ ದೇಣಿಗಳ ಉಂಡು.
ಒಂದು ಕ್ಷೇತ್ರ ನಿರ್ಮಾಣ ಆಗುವುದಕ್ಕಿಂತ ಮೊದಲು 10 ಹಲವಾರು ವಿಘ್ನಗಳಿರ್ತದೆ, 10 ಹಲವಾರು ತೊಡರುಗಳಿರ್ತವೆ, ತೊಡಕುಗಳಿರ್ತವೆ. ಆ ಎಲ್ಲ ತೊಡಕುಗಳು ಕೂಡ ನಮಗೆ ಕಷ್ಟದ ರೂಪದಲ್ಲಿ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರಿಗೆ ಅರಿವಾಗ್ತದೆ. ಆ ಸಂದರ್ಭದಲ್ಲಿ ನಾವು ಪ್ರಶ್ನಾಚಿಂತನೆಯನ್ನು ಮಾಡ್ತೇವೆ. ಆ ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದ ಪ್ರಕಾರವಾಗಿ ನಮ್ಮ ಹಿರಿಯರು ಯಾವ ಕಾಲದಲ್ಲಿ ಆರಾಧಿಸಿಕೊಂಡು ಬರ್ತಾ ಇದ್ರು ಅಂತಹ ಒಂದು ಶಕ್ತಿಯನ್ನು ನಾವು ಆಲಯದ ಮೂಲಕವಾಗಿ ಅಲ್ಲಿ ನೆಲೆ ನಿಲ್ಲಿಸಿ ಆ ಭಗವಂತನ ಸಾನ್ನಿಧ್ಯವನ್ನು ನಾವು ಕಂಡುಕೊಳ್ತೇವೆ. ಅಂತಹ ಒಂದು ಕಂಡುಕೊಳ್ಳುವಂತಹ ಈ ಶುಭ ಸಂದರ್ಭದಲ್ಲಿ ನೀವು ಗ್ರಾಮಸ್ಥರಾದ ನೀವೆಲ್ಲರೂ ಕೂಡ ಈ ಹೊತ್ತು ಕೈ ಜೋಡಿಸಿದ್ದೀರಿ.
ಒಂದು ದೇವಸ್ಥಾನ ಆಪಣೆ ಮಂಡ ಎಂಕು ಹಿಂದೂ ಧರ್ಮದ ಪ್ರಕಾರ ಅವು ಓಳು ಅಳಿದು ಪೋಂಡಲ ಪುನರಪಿ ಅವಳು ದೇವಸ್ಥಾನ ಅನಗ ನಮ್ಮ ಜೀವನಡು ಅವು ಒದಗಬತ್ತಿನ ಈ ಸನ್ನಿವೇಶಲು ಅವು ಪುಣ್ಯಕರವಾದ ಆಯ್ನಿಟ್ಟು ಎನ್ನಲ ಒಂಜಿ ಪುಣ್ಯದ ದಿನ ಇನಿ ಒದಗದ ಬೈದೆ ಎಂದು ಪನ್ಪುಣೆಗೆ ಸಂತೋಷ ಆಪುಂಡು.
ಈ ಊರ್ದಲ್ಲ ಆಯ್ನಾತ್ ಬೇಗ ಈ ದೇವಸ್ಥಾನ ಆನಂದನ ಊರ್ದಾಕಲ್ಲ ಪ್ರತಿ ಒರಿಯಾಗ್ಲ ಪನ್ನಿಯರ ಮಾತ್ರ ಆಪುಜಿ ನತ್ತಂದೆ ಪ್ರತಿ ಒರಿಯನ ಇಲ್ಲ ಅಲ್ಲ ದೋಷ ನಾಯಿ ಮರ್ದು ಕೊಂದ ತೊಂದಲೊಪ್ಪು ಆಗಿ ಹುಷಾರ್ಲಜ್ಜಿ ಆಗಿ ದಮ್ಮ ಅಟ್ಟನೆ ತೆಮ್ಮ ಈ ಕಾಸನ್ನು ಖಾಲಿ ಒಂಜಿ ಚಿಲ್ಲರೆ ಚಿಲ್ಲರೆ ದಿನ ಈ ದೇವಸ್ಥಾನ ಆನಂದನ ನಂಗೆ ದೇವರ ನಮ್ದು ತಿಕ್ಕೊಂಡು ಐತೊಂಜಿ ಬತ್ತ ಕೈ ಮುಗ್ಗಿಯರ್ನ ಅವೇ ಯಾರು ದಯಪಂಡ ಗೋಪಾಲಕೃಷ್ಣ ದೇವರ ನನ್ನ ಬಾರಿ ವಿಶೇಷ ಮಾಂತದಿಕ್ಕೆಲ್ಲ ವಿಷ್ಣು ದೇವರೇ ಲಕ್ಕದುಂತೀರ್ತುಲೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.